ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ಸೂರ್ಯನ ಬಗ್ಗೆ ತಿಳಿಸ್ಕೊಡ್ತಿದ್ದೇನೆ, ಸೂರ್ಯಗ್ರಹದ ಬಗ್ಗೆ. ನೋಡಿ, 9 ಗ್ರಹಗಳಲ್ಲಿ ಸೂರ್ಯನೇ ರಾಜ. ಗುರುಗ್ರಹ ದೊಡ್ಡದಿರ್ಬೋದು, ಶನಿಗ್ರಹ ಕೂಡ ದೊಡ್ಡದಿರ್ಬೋದು, ಆದರೆ ಸೂರ್ಯನೇ ರಾಜ. ಸೂರ್ಯನ ಸುತ್ತ ಎಲ್ಲಾ ಗ್ರಹಗಳು ತಿರುಗ್ತಾ ಇದ್ದಾವೆ, ಭೂಮಿ ಕೂಡ ಮೊದಲುಗೊಂಡಂತೆ. ಚಂದ್ರನ ಪ್ರಕಾಶವೂ ಕೂಡ ಸೂರ್ಯನಿಂದಲೇ ಬಂದದ್ದಲ್ವಾ? ಅಂದ್ರೆ ಸೂರ್ಯನೇ ಜಗತ್ತಿಗೆ ಬೆಳಕು ಕೊಡ್ತಾ ಇದ್ದಾನೆ. ಇಂಥ ಸೂರ್ಯನ ಬಗ್ಗೆ ತಿಳಿಸೋದು ಬಹಳಷ್ಟಿದೆ. ಸ್ವಲ್ಪ ತಿಳಿಸ್ತೇನೆ ಈಗ. ನೋಡಿ, ಏನು 12 ರಾಶಿಗಳಿದ್ದಾವೆ, 12 ಮಾಸಗಳಿದ್ದಾವೆ. 12 ರಾಶಿಗಳಲ್ಲಿ ಏನ್ ಸೂರ್ಯ ಚಲಿಸ್ತಾನೆ, ಆಗ ಆ 12 ರಾಶಿಗಳಲ್ಲಿರುವ ಸೂರ್ಯನಿಗೆ ಒಂದೊಂದು ರಾಶಿಯಲ್ಲಿ ಒಂದೊಂದು ಹೆಸರು. ಏನಪ್ಪಾ ಅವೆಲ್ಲ ರಾಶಿಗಳಲ್ಲಿ ಹೆಸರನ್ನ ಈಗ ತಿಳಿಸ್ಬಿಡ್ತೇನೆ, ಕೇಳಿ. ಓಂ ಮಿತ್ರಾಯ ನಮಃ, ಓಂ ರವಿಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನುವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೈ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ. ನೋಡಿ, ಇವು ದ್ವಾದಶ ನಾಮಾವಳಿ ಅದು ಸೂರ್ಯನದ್ದು. ಏನಪ್ಪಾ ಅಂದ್ರೆ 12 ಹೆಸರುಗಳಿದ್ದಾವೆ ಸೂರ್ಯನದ್ದು. ಸೂರ್ಯ ಮೇಷ ರಾಶಿಯಲ್ಲಿದ್ದಾಗ, ಮತ್ತೆ ಹೇಳ್ತೇನೆ, ಮೇಷ ರಾಶಿಯಲ್ಲಿದ್ದಾಗ, ಮೇಷ ರಾಶಿಯಲ್ಲಿ ಸೂರ್ಯ ಯಾವಾಗ ಇರ್ತಾನಪ್ಪ ಅಂದ್ರೆ ಹೆಚ್ಚು ಕಡಿಮೆ, ಕರೆಕ್ಟ್ ಅಂತಲ್ಲ, ಎಕ್ಸಾಕ್ಟ್ಲಿ ಅಂತಲ್ಲ, ಹೆಚ್ಚು ಕಡಿಮೆ ಹೇಳ್ತಿದ್ದೇನೆ, ಏಪ್ರಿಲ್ 15 ಅಥವಾ 16ರಿಂದ ಮೇ 15ರವರೆಗೆ ಸೂರ್ಯ ಮೇಷ ರಾಶಿಯಲ್ಲಿರ್ತಾನೆ. ಯಾರು ಏಪ್ರಿಲ್ 15ರಿಂದ ಮೇ 15ರೊಳಗೆ ಹುಟ್ಟಿದ್ದೀರಾ, ನೀವು ತಿಳ್ಕೊಂಬಿಡಿ ಸೂರ್ಯ ಮೇಷ ರಾಶಿಯಲ್ಲಿದ್ದಾನೆ ಅಂತ ಅರ್ಥ. ಹೀಗೆಯೇ ಮೇ 15ರಿಂದ ಜೂನ್ 15ರ ಒಳಗೆ ಯಾರು ಹುಟ್ಟಿರ್ತಾರೆ ಅವರಿಗೆ ಸೂರ್ಯ ವೃಷಭ ರಾಶಿಯಲ್ಲಿದ್ದಾನೆ. ಜೂನ್ 15ರಿಂದ ಜುಲೈ 15ರವರೆಗೆ ಯಾರು ಹುಟ್ಟಿರ್ತಾರೆ ಅವರಿಗೆ ಸೂರ್ಯ ಮಿಥುನ ರಾಶಿಯಲ್ಲಿದ್ದಾನೆ.
ಯಾರು ಜುಲೈ 15ರಿಂದ ಆಗಸ್ಟ್ 15ರ ತನಕ ಹುಟ್ಟಿದ್ದಾರೆ ಅವರಿಗೆ ಸೂರ್ಯ ಕಟಕ ರಾಶಿಯಲ್ಲಿದ್ದಾನೆ. ಹೀಗೆ ಮುಂದುವರಿತಾ ಹೋಗ್ತದೆ. ನೀವು ಅದನ್ನೇ ತಿಳ್ಕೊಂಡ್ಬಿಡಿ. ಒಂದೊಂದು ತಿಂಗಳಿಗೆ 15ರಿಂದ ನೆಕ್ಸ್ಟ್ 15ರವರೆಗೆ ಸೂರ್ಯ ಆಯಾ ರಾಶಿಯಲ್ಲಿದ್ದಾನೆ ಅಂತ 12 ರಾಶಿಗಳನ್ನು ನೀವೇ ಲೆಕ್ಕ ಹಾಕೋಬಿಡಿ. ಮುಂದೆ ಇವೆಲ್ಲವನ್ನು ನಾನೇ ಈ ಯೂಟ್ಯೂಬ್ ಚಾನಲ್ ಬರೆದಾಕ್ತೇನೆ. ಈಗ ಮೇಷ ರಾಶಿಯಲ್ಲಿ ಸೂರ್ಯ ಅತ್ಯಂತ ಉಚ್ಚನಾಗಿರ್ತಾನೆ. ಅಂದ್ರೆ ಅತ್ಯಂತ ಸರ್ವಶಕ್ತನಾಗಿರುವುದು ಮೇಷ ರಾಶಿಯಲ್ಲಿ. ಅಂದ್ರೆ ಏಪ್ರಿಲ್ 15ರಿಂದ ಮೇ 15ರವರೆಗೆ. ಅಕಸ್ಮಾತ್ ಈ ಸೂರ್ಯನೇ ನಿಮಗೆ ಶಕ್ತನಾಗಿರೋದು ಬೇರೆ, ಅದು ಅಕಸ್ಮಾತ್ ರಾಂಗ್ ಸ್ಪಾಟ್, ಏನು ಮನೆಗಳು ಅಂತ ಕರಿತೀವಲ್ಲ, ಅಂತ ಮನೆಗಳಲ್ಲಿ, ರಾಂಗ್ ಮನೆಗಳಲ್ಲಿ ಇದ್ಬಿಟ್ರೆ ಜ್ಯೋತಿಷ್ಯದ ಪ್ರಕಾರ ಅವಾಗ ನಿಮಗೆ ಅದರಿಂದ ತೊಂದರೆ ಆಗ್ತಾ ಇರುತ್ತೆ. ಈ ತೊಂದರೆಯನ್ನು ಸರಿಪಡಿಸ್ಕೊಳ್ಳಲಿಕ್ಕೆ ನೀವು ಸೂರ್ಯನನ್ನ ಧ್ಯಾನ ಏನಂತ ಧ್ಯಾನಿಸ್ಬೇಕಪ್ಪ ಅಂದ್ರೆ, ಓಂ ಮಿತ್ರಾಯ ನಮಃ, ಓಂ ಮಿತ್ರಾಯ ನಮಃ, ಓಂ ಮಿತ್ರಾಯ ನಮಃ ಹೀಗೆ ಧ್ಯಾನಿಸಬೇಕು. ಹೀಗೆ ಧ್ಯಾನಿಸಿದ್ರೆ ಯಾರ್ಯಾರಿಗೆ ಸೂರ್ಯ ಶಕ್ತನಾಗಿದ್ದಾನೆ, ಅದು ಒಳ್ಳೆ ಮನೆಯಲ್ಲೂ ಇದ್ರೆ ಆ ಇನ್ನೂ ಹೆಚ್ಚು ಶಕ್ತಿವಂತನಾಗ್ತಾನೆ, ಇನ್ನೂ ಹೆಚ್ಚು ಶುಭವನ್ನುಂಟು ಮಾಡ್ತಾನೆ. ಅಕಸ್ಮಾತ್ ಆ ರಾಂಗ್ ಮನೆಗಳಲ್ಲಿದ್ರೆ ನಿಮಗೆ ಅದು ಸರಿಪಡಿಸ್ಕೊಳ್ತಾನೆ, ಸೂರ್ಯ ಶಾಂತನಾಗ್ತಾನೆ, ನಿಮಗೆ ಶುಭವನ್ನುಂಟು ಮಾಡ್ತಾನೆ. ನೋಡಿ, ಸೂರ್ಯ ಮೇಷ ರಾಶಿಯಲ್ಲಿದ್ದಾಗ ಓಂ ಮಿತ್ರಾಯ ನಮಃ ಅಂತ ಧ್ಯಾನ ಮಾಡ್ಬೇಕು. ಅದು ಬೆಳಿಗ್ಗೆ ಎದ್ಬಿಟ್ಟು ನೀವು ಬಹಳಷ್ಟು ಸಲ ಏನ್ ಬೇಡ, 12 ಸರಿ ಮಾತ್ರ ಮಾಡಿದ್ರೆ ಸಾಕು. ಇಲ್ಲಪ್ಪ ನಮಗೆ ಬಹಳ ಟೈಮ್ ಇದೆ ಅಂದ್ರೆ ಸಾಕಷ್ಟು 108 ಸಲ ನೀವೇ ಮಾಡಿ, ಅದು ನಿಮಗೆ ಬಿಟ್ಟ ವಿಚಾರ. ನೋಡಿ, ಮೇಷ ರಾಶಿಯಲ್ಲಿದ್ದಾಗ ಸೂರ್ಯ ಅತ್ಯಂತ ಉಚ್ಚನಿದ್ದಾನೆ, ಓಂ ಮಿತ್ರಾಯ ನಮಃ ಅಂತ ಧ್ಯಾನ ಮಾಡಿ, ಶುಭವಾಗಲಿ.